ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರ ವೇಳೆಗೆ ಅಣು ಮತ್ತು ವಿದ್ಯುತ್ ಸಾಮರ್ಥ್ಯ ಹದಿಮೂರು ಗಿಗಾ ವ್ಯಾಟ್ಗೆ ಏರಲಿದೆ ಎಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಡಾ ಜಿತೇಂದ್ರ ಸಿಂಗ್ ರಾಜ್ಯಸಭೆಗೆ ತಿಳಿಸಿದ್ದಾರೆ. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಭಾರತದಲ್ಲಿ ಅಣು ವಿದ್ಯುತ್ತನ್ನು ಶಾಂತಿಯುತ ಉದ್ದೇಶಗಳಿಗೆ ಬಳಸಿಕೊಳ್ಳಲಾಗುತ್ತಿದೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ನೂರು ಗಿಗಾ ವ್ಯಾಟ್ ಅಣು ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಲಾಗಿದೆ. ದೇಶದಲ್ಲಿ ಅಣು ವಿದ್ಯುತ್ ಸ್ಥಾವರಗಳು ಸುರಕ್ಷಿತವಾಗಿವೆ ಎಂದು ಹೇಳಿದರು.
Small pockets of dense population. We have scattered clusters of factories, cements, steel. We have peripheral populations living in the distal areas, sometimes also not very easily accessible, and therefore these small modular reactors, three hundred megawatts, sixteen megawatt, two hundred megawatt, they would be the ready-made, readily available sources of electricity energy for India.
ವಿದೇಶಗಳಲ್ಲಿ ಬಂಧಿತರಾಗಿರುವ ಭಾರತೀಯ ಮೀನುಗಾರರ ಸುರಕ್ಷಿತ ಬಿಡುಗಡೆಗೆ ಸರ್ಕಾರ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿದೆ ಎಂದು ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಸದನಕ್ಕೆ ತಿಳಿಸಿದರು. ಶ್ರೀಲಂಕಾದ ವಿವಿಧ ಜೈಲುಗಳಲ್ಲಿ ಸದ್ಯ ತೊಂಬತ್ತೇಳು ಭಾರತೀಯ ಮೀನುಗಾರರಿದ್ದು, ಇವರ ಸುರಕ್ಷಿತ ಬಿಡುಗಡೆಗೆ ಭಾರತ ಸರ್ಕಾರ ಅಲ್ಲಿನ ಸರ್ಕಾರದೊಂದಿಗೆ ರಾಜತಾಂತ್ರಿಕ ಮಾತುಕತೆಗಳನ್ನು ನಡೆಸುತ್ತಿದೆ ಎಂದು ಹೇಳಿದರು.
These acts were amended, one in twenty eighteen, one in twenty twenty-three, and they provide for much stiffer sentences, bigger fines, greater detentions, uh, and those who are today serving sentences, many of them are owners or skippers of boats, or they are repeat offenders.
ಮಾನವ ವನ್ಯಜೀವಿ ಸಂಘರ್ಷ ತಡೆಯುವ ಪ್ರಯತ್ನಗಳ ಭಾಗವಾಗಿ ದಕ್ಷಿಣ ಭಾರತದಲ್ಲಿ ಆನೆಗಳಿಗೆ ಪ್ರತ್ಯೇಕ ಕಾರಿಡಾರ್ ನಿರ್ಮಿಸಲಾಗುವುದು ಎಂದು ಕೇಂದ್ರ ಅರಣ್ಯ ಮತ್ತು ಪರಿಸರ ಸಚಿವ ಭೂಪೇಂದ್ರ ಯಾದವ್ ಸದನಕ್ಕೆ ತಿಳಿಸಿದರು. ಕೇರಳದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಪ್ರಕರಣಗಳ ಕುರಿತು ನಾಮನಿರ್ದೇಶಿತ ಸದಸ್ಯೆ ಪಿಟಿ ಉಷಾ ಅವರ ಪ್ರಸ್ತಾವಕ್ಕೆ ಉತ್ತರಿಸಿದ ಸಚಿವರು, ಮಾನವ ವನ್ಯಜೀವಿ ಸಂಘರ್ಷಗಳು ಗಂಭೀರ ವಿಷಯವಾಗಿದೆ. ಪರಿಸರ ಮತ್ತು ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಸಮತೋಲನ ಕಾಪಾಡಿಕೊಳ್ಳುವುದು ಅಗತ್ಯವಾಗಿದೆ. ಕಳೆದ ನಾಲ್ಕು ವರ್ಷಗಳಲ್ಲಿ ಪ್ರಾಣಿಗಳಿಂದ ಇನ್ನೂರ ನಲವತ್ನಾಲ್ಕು ಜನರು ಮೃತಪಟ್ಟಿದ್ದಾರೆ. ಈ ಪೈಕಿ ನೂರ ಎಂಬತ್ತು ಜನರು ಹಾವುಗಳ ಕಡಿತದಿಂದ ಮೃತಪಟ್ಟಿದ್ದಾರೆ. ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಲ್ಲಿ ನೂರ ಮೂರು ಜನರು ಆನೆಗಳ ದಾಳಿಯಿಂದ ಮೃತಪಟ್ಟಿದ್ದಾರೆ ಎಂದರು. ಮಾನವ ವನ್ಯಜೀವಿ ಸಂಘರ್ಷ ತಡೆಯುವ ಪ್ರಯತ್ನವಾಗಿ ಕೊಯಮತ್ತೂರಿನಲ್ಲಿನ ವನ್ಯಜೀವಿ ಕೇಂದ್ರವನ್ನು ವೈಜ್ಞಾನಿಕವಾಗಿ ಅಭಿವೃದ್ಧಿಪಡಿಸಲಾಗುವುದು. ಈ ಕೇಂದ್ರದ ಮೂಲಕ ಆನೆಗಳ ಗೊಬ್ಬರದಿಂದ ಅವುಗಳ ಗಣತಿ ನಡೆಸಲಾಗುವುದು. ರೈಲ್ವೆ ಮಾರ್ಗಗಳಿರುವ ಕಡೆ ಕೆಳ ಸೇತುವೆಗಳನ್ನು ನಿರ್ಮಿಸಲಾಗುವುದು. ಆನೆಗಳ ದಾಳಿ ತಡೆಗಾಗಿ ಪ್ರತ್ಯೇಕ ಕಾರಿಡಾರ್ ನಿರ್ಮಾಣಕ್ಕೆ ಪ್ರದೇಶ ಗುರುತಿಸಲಾಗುತ್ತಿದೆ ಎಂದು ಹೇಳಿದರು.
अंतर्गत है। बाकी तेरह परसेंट जो ह्यूमन डेथ है वो वाइल्ड पिग्स और अदर स्पीशीज के कारण हुई है। लेकिन ये सच है कि एक सौ तीन मृत्यु जो है वो हाथी के कारण हुई है। दक्षिण क्षेत्र में चूंकि केरल, कर्नाटक और तमिलनाडु का वन्य क्षेत्र एक साथ मिला हुआ है और इसलिए इस बार भारतीय वन्य जीव बोर्ड की बैठक में भी माननीय प्रधानमंत्री जी के निर्देशानुसार कोयम्बटूर में जो हमारा साइकोन का जो सेंटर है उसको हम मैन एनिमल कॉन्फ्लिक्ट के लिए एक साइंटिफिक सेंटर के रूप में डेवलप करना चाहते हैं।